ಸಹಾಯಕರೇ ಹಾಗೂ ಸಾರ್ವಜನಿಕರೇ, ಈ ದಿನ ಬೀಳ್ಕೊಡುಗೆ ಸಮಾರಂಭ ಇಟ್ಕೊಂಡಿದ್ರು. ನಿನ್ನೆನೆ ಮಾಡಬೇಕು ಅಂತ ನಮ್ಮ ಕಿರಣ್ ಅವರೆಲ್ಲ ಇದು ಮಾಡಿದ್ರು. ಆಯ್ತಪ್ಪ, ನೆನ್ನೆ ಅರ್ಜೆಂಟ್ ಆಗಲ್ಲ, ಇವತ್ತು ಮಾಡಿ ಅಂತ ಹೇಳಿದ್ವಿ. ಅದಕ್ಕೆ ಇವತ್ತೆಲ್ಲ ಇಟ್ಕೊಂಡಿದ್ದಾರೆ. ಈ ದಿನ ಮಾನ್ಯ ಸಾಹೇಬ್ರವರ, ರವಿ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಇದನ್ನು ನಮಗೆ ಬೀಳ್ಕೊಡುಗೆ ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ. ಎಲ್ಲರಿಗೂ ಸಹ ಫಸ್ಟ್ಗೆ ಬೀಳ್ಕೊಡುಗೆ ಸಮಾರಂಭ ಇಟ್ಕೊಂಡಿದ್ದಕ್ಕೆ ನನ್ನ ವೈಯಕ್ತಿಕವಾಗಿ ಒಂದು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸರ್ಕಾರಿ ನೌಕರಿ ಅಂದಮೇಲೆ ನಮಗೆ ವರ್ಗಾವಣೆಗಳು ಸಾಮಾನ್ಯ. ನಾವು ವರ್ಗಾವಣೆ ಆದ ನಂತರ, ಯಾಕೆಂದರೆ ನಮ್ಮದು ಈ ಟರ್ಮಲ್ಲಿ ಫಸ್ಟ್ ನಮ್ಮ ರವಿ ಸಾಹೇಬ್ರಿಗೆ ಹೇಳ್ಬಿಡ್ತೀನಿ, ರವಿ ಸಾಹೇಬ್ರಿಗೆ ಹೇಳ್ಬಿಡ್ತೀನಿ. ಈಗ ನಮಗೂ ರವಿ ತಹಸೀಲ್ದಾರ್ ಸಾಹೇಬ್ರದ್ದು ಅವಿನಾಭಾವ ಸಂಬಂಧ ನಿಮ್ಗೆ ಕೆಲವ್ರಿಗೆ ಗೊತ್ತಿಲ್ಲ. ಯಾಕೆಂದರೆ 2015ರಲ್ಲಿ ನಾನು ಇಲ್ಲಿ ಗ್ರೇಡ್ 2 ತಹಸೀಲ್ದಾರ್ ಆಗಿದ್ದೆ. ಆ ಟೈಮಲ್ಲಿ ನಾನೇ ತಹಸೀಲ್ದಾರ್ ಚಾರ್ಜಲ್ಲಿದ್ದೆ. ಆ ಸಮಯದಲ್ಲಿ ತಹಸೀಲ್ದಾರ್ ಆಗಿ ಎಲೆಕ್ಷನ್ ಪರ್ಪಸ್ಗೆ ಸಾಹೇಬರು ಬಂದರು. ಬಟ್ ಬಂದಾಗ ನಮ್ಮ ರಂಜಿತ್ ಅವರೆಲ್ಲ ಒಂದು ಎರಡು ಮೂರು ಘಟನೆಗಳು ಹೇಳಿದ್ರು. ಯಾಕೆಂದರೆ ಗ್ರಾಮ ಪಂಚಾಯತಿ ಎಲೆಕ್ಷನ್ ಮಾಡೋದಂದರೆ ಬಹಳ ಕಷ್ಟ. ನಮ್ಮಿನ್ನ ಹೊಸ್ದಾಗಿ ಬಂದಿರೋರು ಗೊತ್ತಿಲ್ಲ, ಹಳಬ್ರಿಗೆಲ್ಲ ಗೊತ್ತಿದೆ. ಎಲ್ಲ ಎಲೆಕ್ಷನ್ಸ್ ಮಾಡ್ಬೋದು, ಈ ಗ್ರಾಮ ಪಂಚಾಯತ್ ಎಲೆಕ್ಷನ್ಸ್ ಮಾಡೋದಂದ್ರೆ ಬಹಳ tough tough tough, very toughest job. But ಸಾಹೇಬರು ಬಂದರು. ಸಾಹೇಬ್ರು ಬಂದಮೇಲೆ ನಮಗೆ ಬಂದ ತಕ್ಷಣ ನಮಗೂ ಅವ್ರಿಗೂ ಒಡನಾಟ ಸ್ಟಾರ್ಟ್ ಆಯಿತು. ಸಾಹೇಬ್ರನ್ನು ಫುಲ್ಲು ಪೂರ್ಣ ಹಂಗೆ ಬಿಟ್ಬಿಟ್ಟಿದ್ರು. ಹೇಳ್ಬೇಕಂದ್ರೆ ಅವ್ರು ಏನೂ ಇಲ್ಲ, ಬರೋದ್ರೆ ನೀನು ಮಾಡ್ಕೊ, ನಾನು ಏನು ಕೇಳ್ಬೇಡ ನೀನು ಮಾಡ್ಕೊ ಅಂತ ಹೇಳ್ಬಿಡೋರು. ನನಗೆ ಪೂರ್ಣ ಬಿಟ್ಬಿಟ್ರು. ನಾವು ಸಾಹೇಬರು ಸೇರಿ ಒಂದು ಎಲೆಕ್ಷನನ್ನು ಯಶಸ್ವಿಯಾಗಿ ಮಾಡಿದ್ವಿ. ಇಡೀ ನಮ್ಮ ತುಮಕೂರು ಜಿಲ್ಲೆಯಲ್ಲೇ ಸಹ ಯಶಸ್ವಿಯಾಗಿ ನಾವು ಅವತ್ತಿನ ಎಲೆಕ್ಷನ್ಸನ್ನು ಮಾಡಿ ಮಾಡಿ ಮುಗಿಸಿದ್ವಿ. ಸಾಹೇಬರು ಹೆಂಗೆ ಅಂದರೆ ನನ್ಕಿನ ಒಳ್ಳೆಯವರು, ನನ್ಕಿನ ಸ್ಮೂತು ಹೇಳ್ಬೇಕಂದ್ರೆ. ನಾನು ಇನ್ನೂ ಕೆಲವು ಟೈಮಲ್ಲಿ ಸ್ವಲ್ಪ ಕೆಲವರ ಮೇಲೆ ಗೂಗಲ್ ಮೀಟಲ್ಲಿ ಆಗಿರ್ಬೋದು, ಕೆಲವು ವಿಚಾರದಲ್ಲಿ ನಾನು ಇನ್ನೂ ಸ್ವಲ್ಪ ರೇಗಿದ್ದೀನಿ, ಒಂದು ಸ್ವಲ್ಪ ಬೈದಿದ್ದೀನಿ ಕೆಲವರಿಗೆ. ಕೆಲವು ಅದನ್ನ ಯಾರು ಹೇಳಿಲ್ಲ ಇಲ್ಲಿ, ಎಲ್ಲ ಬರೀ ನಾನು ಹೊಗಳೋದೇ ಹೊರತು ನಾನು ಬೈದಿದ್ದು ಮತ್ತು ಈಗ ನಾನು ಕೆಲವು ಟೈಮಲ್ಲಿ ಕೆಲವರಿಗೆ ರ್ಯಾಶ್ ಆಗಿ ಮಾತಾಡಿದ್ದೀನಿ. ಅದನ್ನ ಯಾರನ್ನೂ ಇಲ್ಲಿ ಯಾರು ಒಬ್ಬರು ಸಹ ಇದನ್ನ ಹೇಳಿಲ್ಲ, ನಾನು ಹೇಳ್ತಾ ಇದ್ದೀನಿ. ಅದು ಫ್ರಾಂಕ್, ನಾನು ಒಪ್ಕೊಳ್ಳೇಬೇಕು ಅದು. ಯಾಕೆಂದ್ರೆ ನಾನು ಸುಮಾರು ಇದರಲ್ಲಿ ಕೆಲವು ಮೀಟಿಂಗ್ಗಳಲ್ಲೂ ಬೈದಿದ್ದೀನಿ, ಕೆಲವು ವಿಚಾರಗಳು ಬಂದಾಗ ನಮಗೆ ಮೇಲ್ಗಡೆಯಿಂದ ಒತ್ತಡ ಜಾಸ್ತಿ ಬಂದಾಗ ಆಟೋಮೆಟಿಕಲಿ ಬಂದಿದ್ದೀನಿ. ಬಟ್ ನಮ್ಮ ರವಿ ಸಾಹೇಬರು ಅದು ಸಹ ಬೈಯಲ್ಲ, ನನಗೆ ಗೊತ್ತಿರೋ ಮಟ್ಟಿಗೆ ರವಿ ಸಾಹೇಬರು ಅದು ಸಹ ಬೈಯಲ್ಲ.
ನೀವು ಬೈಯಲ್ಲ ಸರ್. ಏ ದಡ್ಡ, ಏ ದಡ್ಡ ಅನ್ನೋದೇ ಅವ್ರು ತುಂಬ.
ಯಾಕೆ?